ಸರ್ ನಮಸ್ಕಾರ. ಮೊದಲನೇದಾಗಿ ನಮ್ಮ ಚಾನಲ್ನಲ್ಲಿ Kshiprakranti Media & Entertainments ಹಾಗೆ ಲೈವ್ ಶಾರ್ಕ್ಸ್ ಈವೆಂಟ್ಸ್ ಎಂಟರ್ಟೈನ್ಮೆಂಟಿಂದ ನಿಮಗೆ ಸ್ವಾಗತ, ಸುಸ್ವಾಗತ. ನನಗೆ ಈ ಮಿಲಿಟ್ರಿ ಅಂತಂದರೆ ಭೂಸೇನೆ, ವಾಯುಸೇನೆ, ಜಲಸೇನೆ.
ವಾಯುಸೇನೆ.
ಎಷ್ಟು ವರ್ಷ ಸೇನೆಯಲ್ಲಿ ಸೇವೆ ಮಾಡಿದ್ದೀರಿ,
Sir.
ಯಾವ್ಯಾವ ಹಂತದಲ್ಲಿ ನಿಮ್ಮನ್ನು ನೀವು ಅಲ್ಲಿ ತೊಡಗಿಸ್ಕೊಂಡ್ರಿ,
Yes sir.
ಹಾಗೆ ಸೇನೆಗೆ ಹೋಗೋದಕ್ಕೆ ಮೊದಲಾಗಿ ಅರ್ಹತೆಗಳು ಏನೇನಿರಬೇಕು ಅನ್ನೋದು ಚುಟುಕಾಗಿ ಸ್ವಲ್ಪ ತಿಳಿಸ್ಬಿಟ್ಟು, ಸೇನೆಗೆ ಸೇರ್ಬೇಕಾದ್ರೆ
Yes sir.
ಒಂದು ಬುದ್ಧಿ ಸಾಮರ್ಥ್ಯ, ದೇಹದಾರ್ಢ್ಯ ಎರಡು ಬೇಕಾಗತ್ತೆ.
ಹೌದು ಸರ್, ಹೌದು ಸರ್.
ಇದ್ರೊಟ್ಟಿಗೆ ಮತ್ತೆ ಏನೇನು ಬೇಕಾಗ್ಬೋದು ಸ್ವಲ್ಪ ಮಾಹಿತಿ ಕೊಡಿ ಸರ್ ದಯವಿಟ್ಟು.
ಈಗ ಇದರಲ್ಲಿ ಬಂದು ಮೇಯ್ನ್ ಥಿಂಗ್, ನೀವು ಆರ್ಮಿಗೆ ಸೇರ್ಬೇಕಾದ್ರೆ ಫಿಸಿಕಲ್ ಫಿಟ್ನೆಸ್.
ಓಕೆ
ಯಾಕಂದರೆ ಎಲ್ಲ ಹೆಲ್ತ್ ವೈಸ್ ನೋಡೋಕೆ ಹೋದ್ರೆ ಫಿಸಿಕಲ್ ಫಿಟ್ನೆಸ್ಸೇ ಮೇಯ್ನ್ ಬೇಕಾಗುತ್ತೆ.
ಓಕೆ
ಅದರಲ್ಲಿ ಬಂದು ನಮಗೆ ಆರ್ಮಿ ಸೆಲೆಕ್ಷನ್ ಸೆಂಟ್ರಲ್ಲಿ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ಗಳಿರ್ತವೆ. ರನ್ನಿಂಗ್ ಇರ್ಬೋದು, ಲಾಂಗ್ ಜಂಪ್ ಇರ್ಬೋದು, ಪುಷಪ್ ಇರ್ಬೋದು, ಪುಲ್ ಅಪ್ಸ್ ಇರ್ಬೋದು, ಇವೆಲ್ಲ ಬಂದು ಫಿಸಿಕಲ್ ಫಿಟ್ನೆಸ್ ಅಲ್ಲಿ ಇರುತ್ತೆ.
ಓಕೆ
ಫಿಸಿಕಲ್ ಆದಮೇಲೆ ನಿಮಗೆ ರಿಟನ್ ಟೆಸ್ಟ್ ಇರುತ್ತೆ.
ಹಾಂ
ಸಿಂಪಲ್ ಕ್ವಶನ್ಗಳು, ಏನಂತ ಟಫ್ ಕ್ವಶನ್ ನಮ್ಮ ಟೈಮ್ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇವಾಗದ್ದು ಏನು ನಡೀತದೆ ಅನ್ನೋದು ನಮ್ದಷ್ಟು ಇವಾಗ, ಯಾಕಂದ್ರೆ ಎಜುಕೇಟೆಡ್ ತುಂಬಾನೇ ಜಾಯಿನ್ ಆಗ್ತಾ ಇರೋದ್ರಿಂದ ನಮ್ಮ ಟೈಮಲ್ಲಿ ಸ್ವಲ್ಪ ಏನೊಂದು SLC pass ಆದರೂ ಒಂದು ಒಳ್ಳೆ ಎಜುಕೇಶನ್ ಅಂತಾನೆ ಅದನ್ನ ಕನ್ಸಿಡರ್ ಮಾಡ್ತಾ ಇದ್ರು.
ಹೌದು ಹಾಂ ಹೌದು, ಕನ್ಸಿಡರ್ ಮಾಡೋದು.
ಈಗಿನ ಇದ್ರಲ್ಲಿ ಅದ್ರ ನಂತರ ನಿಮಗೆ ಜನರಲ್ ಆಗಿ ನಾರ್ಮಲ್ ಕ್ವಶನ್ಗಳು ಕೇಳ್ತಾರೆ, ರಿಟನ್ ಟೆಸ್ಟ್ ಆಗುತ್ತೆ. ಅದ್ರ ನಂತರ ಮೆಡಿಕಲ್ ಟೆಸ್ಟ್ ಆಗುತ್ತೆ.
ಹೌದು
Medical test A to pin to pin, ಕಣ್ಣಾಗಲಿ, ಹಲ್ಲುಗಳಾಗಲಿ, ಕಿವಿ, ಮೂಗು, what ever, ಅದನ್ನ ಎಲ್ಲ ನೀವು ಪಾಸ್ ಆದ್ಮೇಲೆ ನಿಮಗೆ ಜಾಯಿನಿಂಗ್ ಲೆಟರ್ ಕೊಡ್ತಾರೆ. ಜೊತೆಗೆ ಇಂಥ ಡೇಟಲ್ಲಿ ನೀವು ಜಾಯಿನ್ ಆಗ್ಬೇಕು, ಇಂಥ ಕಡೆ ಹೋಗ್ಬೇಕು ಅನ್ನೋದು ನಮಗೆ ಅಲ್ಲಿಂದಲೇ ಆವತ್ತೇ ನಿಮ್ಗೆಲ್ಲಾನು ರಿಪ್ಲೈ ಬಂದು ಬಿಡುತ್ತೆ.
ಹಾಂ
ನಮ್ಮ ಟೈಮ್ದು ಇವಾಗ ಸ್ವಲ್ಪ ಡಿಲೇ ಆಗುತ್ತೆ. ಇವಾಗೆಲ್ಲ ಮೊಬೈಲ್ಗಳಿರೋದ್ರೆ ಮೆಸೇಜ್ಗಳು, ಅವಾಗೇನು ಮೆಸೇಜ್ ಏನಿಲ್ಲ.
ಹೌದು
ಇವಾಗ ಆಯ್ತಪ್ಪ, ನೀ ಸೆಲೆಕ್ಷನ್ ಆಗಿದೆಯಾ, ಇಂಥ ಡೇಟಲ್ಲಿ ಹೋಗ್ಬೇಕು, ರೆಡಿ ಆಗಿ ನಾವು ಹೋಗ್ಬೇಕು, ರೆಡಿ ಆಗಬೇಕು, ಟ್ರೈನಲ್ಲಿ ಕೂತ್ಕೋಬೇಕು, ಟ್ರೈನಿಂಗ್ ಸೆಂಟರ್ಗೆ ಹೋಗಿ ರಿಪೋರ್ಟ್ ಮಾಡಬೇಕು. ಇವಾಗ ಎಕ್ಸಾಂಪಲ್ ನಾನು ಬಂದಿದ್ದು ಲ್ಯಾಂಡ್ ಆರ್ಮಿಲಿ ಇದ್ದಿದ್ದು, ಆರ್ಟ್ಲರಿ ನಾನು ಸೇರಿರೋದು ಇಂಡಿಯನ್ ಆರ್ಮಿಲಿ ಆರ್ಟ್ಲರಿ ಸೆಂಟರ್ ಅಂತ ಇದೆ.
ಓಕೆ ಓಕೆ ಹಾಂ
ಆರ್ಟ್ಲರಿ ನಮ್ದು ಆವಾಗ ಟ್ರೈನಿಂಗ್ ನಡೀತದೆ ಹೈದರಾಬಾದಲ್ಲಿ.
ಓಕೆ
ಸೊ ಇಲ್ಲಿಂದ ಡೈರೆಕ್ಟ್ ಹೈದರಾಬಾದ್ಗೆ ಹೋದ್ವಿ. ಹೈದರಾಬಾದ್ ನಾವು ಟ್ರೈನಿಂಗ್ ಸೆಂಟರ್ಗೆ ಹೋದ್ವಿ. ಅಲ್ಲಿ ನಮ್ಮ ಎಸ್ ಸರ್, ಹಾಂ, ಅದರಲ್ಲಿ ಎಸ್ ಹೇಳಿ sir.
ಸರ್, ಹೈದರಾಬಾದ್ ಟ್ರೈನಿಂಗ್ ಸೆಂಟ್ರಲ್ಲಿ ಪ್ರಪ್ರಥಮವಾಗಿ ನೀವು ಅಥವಾ ನಿಮಗೆ ಅವರು ತೊಡಗಿಸಂತ ವೃತ್ತಿ ಅಂದರೆ ಮಿಲಿಟ್ರಿಯಲ್ಲಿ ನಿಮಗೆ ಯಾವ ರೀತಿ ಒಂದು ಪೋಸ್ಟಿಂಗು ಮತ್ತು ಯಾವ ರೀತಿ ಒಂದು ಕೆಲಸ ನಿರ್ವಹಣೆ ಕೊಟ್ಟರು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ.
Yes sir. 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 Yes sir. Yes sir. Sir. Sir, ಇವಾಗ ನಾವು ಸೆಲೆಕ್ಷನ್ ಆಗುವಾಗಲೇ ನಮಗೆ ಕೇಳಿರ್ತಾರೆ.
ಹಾಂ
ಅಂದ್ರೆ ಬೇರೆ ಬೇರೆ ಇದರಲ್ಲಿದೆ ಲ್ಯಾಂಡ್ ಆರ್ಮಿ ನಮ್ದು ಆರ್ಟ್ಲರಿಲಿ ಬೇರೆ ಬೇರೆ ಗ್ರೂಪ್ಗಳಿರ್ತವೆ.
ಓಕೆ ಓಕೆ ಓಕೆ
ಡ್ರೈವರ್ ಆಗ್ಬೋದು, ಗನ್ನರ್ ಆಗ್ಬೋದು, ಬೇರೆ ಆಪರೇಟರ್ ಆಗ್ಬೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ಆಗ್ಬೋದು, ಬೇರೆ ಬೇರೆ ಕ್ಲರಿಕಲ್ ಆಗ್ಬೋದು.
ಹಾಂ ಹಾಂ ಹಾಂ.
ಸೊ ಬೇರೆ ಬೇರೆಗೆ ಅವರವ್ರ ಎಜುಕೇಶನ್ ಪ್ರಕಾರ ಇದಿರುತ್ತೆ.
ಓಕೆ.
ಸೊ ನಾನು ಸೇರ್ಕೊಂಡು ಗನ್ನರ್ GD ಅಂದ್ರೆ ಗನ್ನರ್, ಗನ್ ಮೇಲೆ ಒಂದಡೆ ನಮ್ಮ ಕೆಲಸ ಮಾಡ್ಬೇಕಂದ್ರೆ ಜನರಲ್ ಡ್ಯೂಟೀಸ್ ಅಂತ ಅದನ್ನ ಬ್ರಾಕೆಟ್ ಅಲ್ಲಿ ಹಾಕಿರ್ತಾರೆ.
ಹಾಂ
ಗನ್ನರ್ GD ಅಂತ ನನ್ನನ್ನು ಆಸ್ ಎ ಸೋಲ್ಜರ್ ಅಪಾಯಿಂಟ್ ಮಾಡ್ಬಿಟ್ಟು ಅಲ್ಲಿ ಕಳ್ಸ್ತಾರೆ.
ಹಾಂ. ಓಕೆ. ಹಾಂ ಹಾಂ. Okay
ಅದ್ರ ಪ್ರಕಾರ ನಮ್ಮ ಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ.
okay okay
so ಯಾರೇ ಫ್ರೆಶರ್ಸ್ ಅಲ್ಲಿ ಹೋದ್ರು ಫಸ್ಟ್ 6 ತಿಂಗಳು ಬೇಸಿಕ್ ಟ್ರೈನಿಂಗ್ ಅಂತ ಇರುತ್ತೆ.
okay okay
basic training ಅಲ್ಲಿ ನಿಮಗೆ ಫಿಸಿಕಲ್ ಟ್ರೈನಿಂಗ್ ಇರುತ್ತೆ, WT weapon training ಇರುತ್ತೆ, Drill ಇರುತ್ತೆ, ಜೊತೆಗೆ ಜನರಲ್ ನಾಲೆಜ್ ಬೇರೆ ಆಕ್ಟಿವಿಟೀಸ್ಗಳೆಲ್ಲ ನಿಮ್ಗೆ ಅದರಲ್ಲಿ ತಗೋತಾರೆ.
okay. ಹಾಂ ಹಾಂ.
6 ತಿಂಗಳು ನಿಮ್ಮನ್ನ ಒಂದು ಆಸ್ ಎ ಸೋಲ್ಜರ್ ಪಕ್ಕಾ ಫಿಟ್ ಮಾಡ್ಬಿಡ್ತಾರೆ.
ಓಕೆ ಓಕೆ.
ಅದು ಮುಗಿಸ್ಕೊಂಡು ನಿಮ್ಗೊಂದು ಕಸಂ ಪರೇಡ್ ಅಂತೀವಿ, ಅಂದ್ರೆ ಪ್ರಮಾಣ ವಚನ.
ಹಾಂ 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 ಹಾಂ.
ಪ್ರಮಾಣ ವಚನ ಮಾಡಿ ನಾವು ದೇಶಕ್ಕೋಸ್ಕರ ನಾವು ಏನ್ ಮಾಡ್ತೀವಿ ಅನ್ನೋದನ್ನ ಪ್ರಮಾಣ ವಚನ ಮಾಡಿ.
ಸರ್, ಈ 6 ತಿಂಗಳಲ್ಲಿ ನಿಮಗೆ ಏನು ಅವರು ನಿಮಗೆ ಒಂದು ಆ ಗನ್ಗಳು ಒಂದು ತರಬೇತಿ ಕೊಡ್ತಾರೆ.
Yes sir, yes sir,
ಅದರಲ್ಲಿ light,
yes
light heavy weight ಮತ್ತು ಇನ್ನಿತರೆ ಇರ್ತಕ್ಕಂಥ ಗನ್ಗಳು, ಮೆಷಿನ್ ಗನ್ಗಳಾಗಿರಲಿ, ಇನ್ನೊಂದಾಗಿರಲಿ.
yes sir, yes sir. Sir, ನಮ್ಮ ಟೈಮಲ್ಲಿ ನಮ್ಮ ಟೈಮಲ್ಲಿ ಇದ್ದಿದ್ದು self loading rifle, SLR rifle ಅದು ಒಂದು.
ಹಾಂ. okay. ಹಾಂ ಹಾಂ.
ಎರಡನೇದು LMG, light machine gun ಅಂತ ಬರುತ್ತೆ, ಇನ್ನೊಂದು ಸ್ಟೆನ್ ಗನ್ ಅಂತ ಬರುತ್ತೆ.
ಓಕೆ. ಹಾಂ ಹಾಂ.
ಓಕೆ ಸರ್, ಈ ಮೂರು ಬಗ್ಗೆ ಇದ್ರ ಮೂರು ಸ್ಪೆಷಲಿ ರೈಫಲ್ ನಮ್ಮ training main.
ನಿಮಗೆ ಸ್ಟಾರ್ಟಿಂಗು ಯಾವುದನ್ನ ಕೋರ್ಸ್ ಆಗಿ ತಗೊಳ್ತಾರೆ first?
Yes, rifle sir, rifle training main.
Rifle.
ಅದ್ರ ಜೊತೆ LMG ಬಗ್ಗೆನೂ ನಾಲೆಜ್ ಕೊಡ್ತಾರೆ, ಸ್ಟೆನ್ ಗನ್ ಬಗ್ಗೆನೂ ನಾಲೆಜ್ ಕೊಡ್ತಾರೆ.
Okay. ಹಾಂ. ಓಕೆ.
ಅಂದ್ರೆ ನಮಗೆ ಪ್ರತಿ ಒಂದು rifle each and every parts ಅದನ್ನ ನಾವು ಓಪನ್ ಮಾಡಬೇಕು, ಅದನ್ನ ರಿಪೇರಿ ಮಾಡೋಕ್ಕೂ ನಮಗೆ ಬರುತ್ತೆ, ಅದನ್ನ ಯಾವ ತರ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ.
ಹಾಂ ಹಾಂ ಹಾಂ.
ಜೊತೆಗೆ ನಮ್ಮನ್ನ ರೇಂಜ್ ಕರ್ಕೊಂಡು ಹೋಗ್ತಾರೆ, ಫೈರಿಂಗ್ ರೇಂಜ್ ಇರುತ್ತೆ, ಅಲ್ಲಿ ಟ್ರೈನಿಂಗು ಕೊಡ್ತಾರೆ ನಮ್ಗೆ.
ಓಕೆ. ಅದು ಕಂಪ್ಲೀಟ್ ಸರ್ವಿಸಿಂಗ್ ಮಾಡ್ಬೇಕು ನೀವು, ಆ ಮಟ್ಟಕ್ಕೆ ಟ್ರೈನಿಂಗ್ ಕೊಡ್ತಾರೆ.
ಹೌದು, ಆ ಮಟ್ಟಿಗೆ ನಮ್ಮ ಟ್ರೈನಿಂಗ್ ಕೊಡ್ತಾರೆ.
ಹಾಂ.
ಅದರಲ್ಲಿ ನಿಮಗೆ ಫಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಟ್ರೈನಿಂಗ್ ಅಲ್ಲಿ ಬಂದು ಬೆಳಗ್ಗೆ 5 ಗಂಟೆಗೆಲ್ಲ ಗ್ರೌಂಡ್ ಅಲ್ಲಿ ಇರಬೇಕು.
ಓಕೆ.
ಯಾವುದೇ ಕಾರಣಕ್ಕೆ ಯಾರು ತಪ್ಪಿಸ್ಕೊಳ್ಳೋಂಗಿಲ್ಲ ಟ್ರೈನಿಂಗ್ ಅಲ್ಲಿ.
ಹಾಂ.
ನಿಮ್ಗೆ ಅಲ್ಲಿ ಇನ್ನೊಂದು ನಿಮ್ಗೆ ಹೇಳ ಬಯಸ್ತೀನಿ, ಇಲ್ಲಿ ನಾವು ಸೆಲೆಕ್ಷನ್ ಆಗಿ ಹೋದ್ರು ಅಲ್ಲೂ ಒಂದು ಮೆಡಿಕಲ್ ಆಗುತ್ತೆ.
ಓಕೆ.
ಅಲ್ಲೂ ಮೆಡಿಕಲ್ ಅಲ್ಲಿ ನೀವು ಫಿಟ್ ಆದ್ಮೇಲೆ ನಿಮ್ಗೊಂದು ನಂಬರ್ ಕೊಡ್ತಾರೆ, ಇಂಡಿಯನ್ ಆರ್ಮಿ ನಂಬರ್ ಕೊಡ್ತಾರೆ.
ಓಕೆ
ಆ ನಂಬರ್ ಮೇಲೆ ನಿಮ್ದು ಇಡೀ ಲೈಫ್ ಅದ್ರ ಮೇಲೆ ಓಡುತ್ತೆ.
ಓಕೆ ಓಕೆ.
ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ ಎಲ್ಲ ಆ ನಂಬರ್ ಜೊತೆ ಗನ್ನರ್ GD ಸತೀಶ್, ಇವಾಗ ನನ್ನ ಹೆಸರು ಸತೀಶ್ ಶೆಟ್ಟಿ ಅಂದ್ರೆ ಗನ್ನರ್ GD Satish Shetty ಅಂತ ಆ ನಂಬರ್ ಫಸ್ಟ್ ನಮ್ಗೆ ಮೇನ್.
ಹಾಂ ಹಾಂ
ನನ್ನ ಹೆಸರಿಗಿಂತಲೂ ಆ ನಂಬರೇ ಮೇನ್ ಇರೋದು, Indian army number.
ಹಾಂ. Okay okay okay
ಅದ್ರ ಜೊತೆ ಬೆಳಿಗ್ಗೆ ನಮ್ಗೆ 5 ಗಂಟೆಗೆ ಫಿಸಿಕಲ್ ಫಿಟ್ನೆಸ್ ಇರುತ್ತೆ 1 ಅವರ್. ಯಾವುದೇ ರೀತಿ ಯಾರು ತಪ್ಪಿಸ್ಕೊಳ್ಳೋಂಗಿಲ್ಲ. ಫಿಟ್ನೆಸ್ ಅಂದ್ರೆ ಪಕ್ಕಾ ಫಿಟ್ನೆಸ್, ನೀವು ಯಾವುದೇ ಕಾರಣಕ್ಕಲ್ಲಿ ಸೋಮಾರಿತನ ಮಾಡೋಂಗಿಲ್ಲ.
ಓಕೆ. ಹಾಂ.
ಅದಾದ ನಂತರ ನಿಮಗೆ ಬ್ರೇಕ್ಫಾಸ್ಟ್ ಟೈಮ್ ಕೊಡ್ತಾರೆ, ಒಂದು ಹಾಫ್ ಅನ್ ಅವರ್ ಮಾತ್ರ. ಅಷ್ಟರಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು. ಅಲ್ಲಿಂದ ನಮ್ದು ನೆಕ್ಸ್ಟ್ WT ಅಂದ್ರೆ ವೆಪನ್ ಟ್ರೈನಿಂಗ್, ವೆಪನ್ ಟ್ರೈನಿಂಗ್ ಅಥವಾ ಡ್ರಿಲ್ಲಿಂಗ್ ಅಂತ ಬೇರೆ ಬೇರೆ ಸೆಕ್ಷನ್ ವೈಸ್ ಮಾಡಿರ್ತಾರೆ.
ಓಕೆ.
ನಮ್ಮೊಂದು ಟ್ರೂಪ್ ಮಾಡ್ತಾರೆ, ಟ್ರೂಪ್ ಒಬ್ಬ ಲೀಡರ್ ಇರ್ತಾರೆ, ಒಬ್ಬ ಅಸಿಸ್ಟೆಂಟ್ ಇರ್ತಾರೆ.
ಹಾಂ. ಓಕೆ.
ಸೊ ಆ ಲೀಡರ್ ಪ್ರತಿಯೊಬ್ಬರು ಅಲ್ಲಲ್ಲಿ ಕರ್ಕೊಂಡು ಹೋಗ್ತಾರೆ. ಇವಾಗ ಇವತ್ತಿನ ದಿವಸ ನನ್ನ PT ಆಯ್ತು, PT ಆದ ತಕ್ಷಣನೇ ಅಲ್ಲಿ ಇನ್ನೊಂದು, ನೀವು ಸೆಲೆಕ್ಷನ್ ಆದ ತಕ್ಷಣ ನಿಮ್ಗೆ ಯೂನಿಫಾರ್ಮ್ ಕೊಡಲ್ಲ.
ಹಾಂ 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 ಹಾಂ.
ನಿಮ್ಗೆ ಯಾವ ಬರೀ ಕಾಕಿ ಡ್ರೆಸ್, ಕಾಕಿ ಚಡ್ಡಿ, ಕಾಕಿ ವೈಟ್ ಬನಿಯನು ಅದರಲ್ಲೇ ಇರೋದು ನೀವು, ಎಲ್ಲಾನು ಕಾಕಿನೇ.
ಹೌದು ಹೌದು.
ಯಾವುದು ನಿಮ್ಗೆ ನಮ್ಮ ಆರ್ಮಿದು ಗ್ರೀನ್ ಯೂನಿಫಾರ್ಮ್ ಕೊಡಲ್ಲ.
ಓಕೆ.
Okay sir.
ಅಂದ್ರೆ ಟ್ರೈನಿಂಗ್ ಪೀರಿಯಡ್ ಮುಗಿಯೋವರೆಗೂ.
ಟ್ರೈನಿಂಗ್ ಮುಗಿಯೋವರೆಗೆ ನಿಮಗೆ ಯೂನಿಫಾರ್ಮ್ ಇಶ್ಯೂ ಮಾಡಲ್ಲ.
ಓಕೆ.
ಟ್ರೈನಿಂಗ್ ಅಲ್ಲಿ ನಿಮಗೆ ಖಾಕಿ ಚಡ್ಡಿ, ವೈಟ್ ಬನಿಯನಲ್ಲೇ ನಿಮ್ದೆಲ್ಲ ಟ್ರೈನಿಂಗ್ ಇರುತ್ತೆ. WT ಗ್ರೌಂಡ್ಗೆ ನಿಮಗೆ ಖಾಕಿ ಡ್ರೆಸ್ ಇರುತ್ತೆ. ನೀವು ಇಲ್ಲಿ PT ಮುಗಿಸ್ಕೊಂಡು WT ಇದ್ರೆ WTಗೆ ಹೋಗ್ಬೇಕು, ನಿಮ್ ಡ್ರಿಲ್ ಆದ್ರೆ ಡ್ರಿಲ್ ಗ್ರೌಂಡ್ಗೆ ಹೋಗ್ಬೇಕು.
ಓಕೆ.
ಅಲ್ಲೂ ನಿಮಗೆ ಡ್ರಿಲ್ ಪ್ರತಿ ಒಂದು ಟ್ರೈನಿಂಗ್ ಡ್ರಿಲ್ಗೆ ಏನೇನು ನಿಮಗೆ ಗೊತ್ತಿದೆ, ಅದು ಕದಂ ದಳ ಆಗಲಿ, ನಿಮಗೆ ವಾಕಿಂಗ್, ನಿಮ್ಮ ಮಾರ್ಚ್ ಪಾಸ್ಟ್ ಆಗಲಿ, ಪ್ರತಿಯೊಂದು ಟ್ರೈನಿಂಗ್ ಕೊಡ್ತಾರೆ. WT ground ನಿಮ್ ಗನ್ ಬಗ್ಗೆ ಏನು, ಗನ್ ಏನು, ಅದು ಏನು, ಅದ್ರದ್ದು ಬ್ಯಾರೆಲ್ ಡೈಮೆನ್ಷನ್ ಏನಿರುತ್ತೆ, ಆ ಗನ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನಾಲೆಜ್ ಕೊಡ್ತಾರೆ.
ಓಕೆ ಸರ್, ಈಗ 6 ತಿಂಗಳು ಮುಗಿದ ಮೇಲೆ ನಿಮಗೆ ಒಂದಷ್ಟು ದಿನಗಳು ರಜೆ ಕೊಟ್ಟು ಮನೆ ಕಳಿಸ್ತಾರೆ.
Yes sir.
ಅದಾದ ನಂತರ ನಿಮಗೆ ನೀವು ಏನು ಕೆಲಸದ ಮೇಲೆ, ಡ್ಯೂಟಿ ಮೇಲೆ ಅಟೆಂಡ್ ಆಗ್ತೀರಿ.
Sir. Yes sir.
Attend ಆದಂಥ ಸಂದರ್ಭದಲ್ಲಿ ನಿಮಗೆ ನೆಕ್ಸ್ಟು ಹಂತದಲ್ಲಿ, ಅಂದರೆ ಬೇರೆ ಹಂತದಲ್ಲಿ ನೀವು ಯಾವ್ಯಾವ ರೀತಿ ನಿಮ್ಮನ್ನ ತೊಡಗಿಸ್ತಾರೆ ಅಲ್ಲಿ?
Sir. ಸರ್, ಇವಾಗ 6 ತಿಂಗಳು ಬಂದು ಕಂಪಲ್ಸರಿ ಎಲ್ರಿಗೂ ಒಂದೇ ತರ ಟ್ರೈನಿಂಗ್. ಇವಾಗ ನಾನು ಆಸ್ ಎ ಗನ್ನರ್ ಜಾಯ್ನ್ ಆಗಿದ್ದೆ, ಇನ್ನೊಬ್ರು ಕ್ಲರಿಕಲ್ ಬರ್ಬೋದು, ಇನ್ನೊಬ್ರು ಸ್ವೀಪರ್ ಬರ್ಬೋದು, ಇನ್ನೊಬ್ರು ಬಟ್ಟೆ ವಾಷಿಂಗ್ ಮಾಡಕ್ಕೆ ಬರ್ತಾರೆ, ಅವರು ಇರ್ತಾರೆ.
ಹೌದು.
ಮತ್ತೆ ಪ್ರತಿಯೊಂದು ಟ್ರೇಡ್ ಅವರು ಆ ಟೈಮಲ್ಲಿ 6 ತಿಂಗಳು ಟ್ರೈನಿಂಗ್ ತಗೋತಾರೆ.
ಓಕೆ.
ಅವರು ಪ್ರತಿಯೊಂದರಲ್ಲಿ ಅವ್ರ ರೈಫಲ್ ಟ್ರೈನಿಂಗ್ ಕಂಪಲ್ಸರಿ ಎಲ್ಲ. ಅದಾದ ನಂತರ ನಾವು ಅಡ್ವಾನ್ಸ್ ಟ್ರೈನಿಂಗ್ ಅಂತೀವಿ. 20 ದಿನ CL ಕೊಡ್ತಾರೆ, ಕ್ಯಾಶುವಲ್ ಲೀವ್ ಅಂತ ಕೊಡ್ತಾರೆ, ನಮ್ಮ ಮನೆ ಕಳಿಸ್ತಾರೆ. ನಾವು ಲೀವ್ ಮುಗಿಸ್ಕೊಂಡು ಹೋಗಿ ಜಾಯ್ನ್ ಆದಾಗ ನಮ್ಗೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ನಾವು ನಮ್ಮನ್ನ ಅಲ್ಲಿಗೆ ನಮ್ಗೆ ಅಲ್ಲಿಗೆ ಅದ್ರ ಮುಂಚೆ ಅದೇ ನಾನು ಹೇಳಿದಿಲ್ಲ, ಪ್ರಮಾಣ ವಚನ ಆಗುತ್ತೆ.
ಹಾಂ ಹಾಂ
ಪ್ರಮಾಣ ವಚನದಲ್ಲಿ ನಿಮಗೆ ಡ್ರೆಸ್ ಇಶ್ಯೂ ಮಾಡ್ತಾರೆ.
ಹಾಂ ಓಕೆ ಓಕೆ ಓಕೆ.
ಆ ಡ್ರೆಸ್ ಆಗಿದ್ದಾಗ ನೀವು ಒಂದು ಪಕ್ಕ ಪರ್ಫೆಕ್ಟ್ ಸೋಲ್ಜರ್ ಆಗ್ತೀರಾ.
ಹಾಂ
ಆ ಡ್ರೆಸ್ ಅಲ್ಲಿ ನಿಮಗೆ ಪ್ರಮಾಣ ವಚನ ತಗೊಳ್ಳೋದು. ಪ್ರಮಾಣ ವಚನ ಆದ್ಮೇಲೆ ನಿಮ್ಗೆ ಇಂಥ ಕಡೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಹೇಳಿದ್ವಿ. ನಾನು ಗನ್ನರ್, ನಾನು 130 mm ಅಲ್ಲಿ ನಮ್ದು ಆರ್ಟಿಲರಿ ಬಂದು 130 mm ಅಂತ ಗನ್ ಇತ್ತು.
ಹಾಂ. ಓಕೆ
ನಮ್ಗೆ ಅಲ್ಲಿ ಪೋಸ್ಟಿಂಗ್ ಆಗ್ತಾರೆ.
ಓಕೆ.
ಆ ನಮ್ಮ ಯೂನಿಟ್ ಅಲ್ಲೂ ಯೂನಿಟ್ ಅಲ್ಲಿ ಅಂದ್ರೆ ಒಂದು ABC 4 ABCD ತರ.
ಈ ಈ 6 ತಿಂಗಳು ಟ್ರೈನಿಂಗ್ ಆದಮೇಲೆ ಮತ್ತೆ ನೀವು ಹೊಸದಾಗಿ ಬೇರೆ ಕಡೆ ಇನ್ನೊಂದೇನಾದ್ರು ತರಬೇತಿ ಕೊಡ್ತಾರಾ, ಯಾವ ರೀತಿ?
ಎಸ್ ಸರ್. ತರಬೇತಿ ನಮ್ಮ ಟ್ರೇಡ್ ವೈಸ್ ತರಬೇತಿ ಕೊಡ್ತಾರೆ. ಇವಾಗ ನಾನು ಗನ್ನರ್ ಆಗಿ ಜಾಯ್ನ್ ಆಗಿದ್ರಿಂದ, ಗನ್ನರ್ GD ಆಗಿದ್ರಿಂದ ನಮ್ಗೆ ಗನ್ ಮೇಲೆ ತರಬೇತಿ ಕೊಡ್ತಾರೆ.
ಹೌದು. ಹಾಂ ಹಾಂ.
ಅದು 6 ತಿಂಗಳ ತರಬೇತಿನೇ.
ಓಕೆ.
ಇವಾಗ ನಮ್ಮ ಯೂನಿಟ್ಗೆ ಹೋಗ್ತೀವಿ ನಾವು. ಇವಾಗ ಎಕ್ಸಾಂಪಲ್ ತಗೊಳ್ಳಿ, ಡ್ರೈವರ್ ಆದ್ರೆ ಅವ್ರಿಗೆ ಡ್ರೈವಿಂಗ್ ತರಬೇತಿನೇ ಬೇರೆ ಕಡೆ ಇರುತ್ತೆ.
ಹಾಂ.
ನಾವು ಗನ್ನರ್ ಆಗಿದ್ರೆ ಗನ್ನರ್ ತರಬೇತಿನೇ ಬೇರೆ ಇರುತ್ತೆ.
ಓಕೆ.
ಇನ್ನು ನೋಡಿ, ಅಲ್ಲಿ ಎಲ್ಲದು ಎಲ್ಲ ಆರ್ಮಿ ಅಂದ್ರೆ ಎಲ್ಲಾ ರೀತಿಯಲ್ಲೂ ಟ್ರೇಡ್ಗಳಿರ್ತವೆ.
ಹ್ಞೂ.
ಕ್ಲರಿಕಲ್ ಇರ್ಬೋದು, ಬೇರೆ ಒಳ್ಳೊಳ್ಳೆ ಜಾಬ್ ಇರೋರು ಇರ್ತಾರೆ. ಪ್ರತಿಯೊಬ್ಬರು ಆಸ್ ಎ ಸೋಲ್ಜರ್ ಹೇಳ್ತಾರೆ. ನಾನು ಜಾಯ್ನ್ ಆದ್ಮೇಲೆ ನಿಮ್ಗೆ ಅಡ್ವಾನ್ಸ್ ಟ್ರೈನಿಂಗ್.
ಓಕೆ.
ಅಡ್ವಾನ್ಸ್ ಟ್ರೈನಿಂಗ್ ಏನ್ ಮಾಡ್ತೀವಿ ನಾವು, ನಮ್ಮ ಗನ್ ಮೇಲೆ ಆ ಗನ್ ಬಗ್ಗೆ ನಮ್ಗೆ ನಾಲೆಜ್, ಈವನ್ ಗನ್ನು ಆ ಬ್ರಿಡ್ಜ್ ಬ್ಲಾಕ್ ಇರ್ಬೋದು, ಅದು ಬ್ರಿಡ್ಜ್ ಬ್ಲಾಕ್ ಅಂದ್ರೆ ನಾವು ಫೈರಿಂಗ್ ಮಾಡೋದು, ಅದನ್ನ ತೆಗೆಯೋದು, ಅದು ಯಾವ ಥರ ತೆಗಿಬೋದು, ಅದು ಯಾವ ಥರ ಹ್ಯಾಂಡಲ್ ಮಾಡ್ಬೋದು, ಆ ರೌಂಡ್ ಡೈಮೆನ್ಷನ್ ಇರುತ್ತೆ, ಅದು ಬಿದ್ದರೆ ಅದು ಕಿಲ್ಲಿಂಗ್ ಏರಿಯಾ ಎಷ್ಟು ಇರುತ್ತೆ, ಪ್ರತಿಯೊಂದ್ರ ಬಗ್ಗೆ ನಮಗೆ ನಾಲೆಜ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹಾಂ ಹಾಂ. ಓಕೆ
ಅಂಡ್ ಈವನ್ ಅದನ್ನ ಕ್ಲೀನ್ ಮಾಡೋದು ಹೇಗೆ, ಪ್ರತಿಯೊಂದು ಅದನ್ನ ಯಾವ ಥರ ಕ್ಲೀನ್ ಮಾಡಬೇಕು, ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಮ್ಗೆ ನಾಲೆಜ್ ಕೊಡ್ತಾರೆ.
ಓಕೆ.
ಅದಾದ ನಂತರ ನಮಗೆ ನಮ್ಮ ಯೂನಿಟ್ ಪೋಸ್ಟಿಂಗ್ ಅಂತೀವಿ. ಮುಗಿದ ಮೇಲೆ ಯಾವುದೊಂದು ಯೂನಿಟ್ಗೆ ನಮ್ಮನ್ನು ಕಳಿಸ್ತಾರೆ.
ಹಾಂ
ಆ ಯೂನಿಟ್ ಪೋಸ್ಟಿಂಗ್ ಏನಾಗುತ್ತೆ ಅಂದ್ರೆ, ಇವಾಗ ಒಂದು ಯೂನಿಟ್ ಅಲ್ಲಿ ನಮಗೆ 4 ಯೂನಿಟ್ ಅಂದ್ರೆ ನಮ್ದು ಎಕ್ಸಾಂಪಲ್ ನಮ್ಮ ಆರ್ಟಿಲರಿ ಇದ್ದಿದ್ದು 69 ಬ್ಯಾಟ್ರಿ, 70 battery, 71 battery, 72, ಒಂದು ಹೆಡ್ ಕ್ವಾರ್ಟರ್ ಅಂತ ಬರ್ತದೆ.
ಹಾಂ.
ಐದು ಕ್ವಾರ್ಟರ್.
ಹಾಂ.
ಅದಕ್ಕೆ ಒಬ್ಬರು ಕಮಾಂಡರ್ ಇರ್ತಾರೆ.
ಓಕೆ ಓಕೆ ಹಾಂ.
ಸೊ ನಮ್ಮ ಎಕ್ಸಾಂಪಲ್, ನಾನು ಇದ್ದಿದ್ದು 69 ಬ್ಯಾಟ್ರಿ. ಕೆಳಗಡೆ ನಾಯಕ್ ನಾಯಕ್ ಅಂತ ಇರ್ತಾರೆ, ಅದ್ ಕೆಳಗಡೆ ಲಾನ್ಸ್ ನಾಯಕ್ ಅಂತ ಇರ್ತಾರೆ, ಮತ್ತೆ ಸೋಲ್ಜರ್ ಮಾಮೂಲಿ ಇರ್ತೀವಿ.
ಹಾಂ
ಸೊ ಪ್ರೊಫೆಷನಲ್ ಅವ್ರಿಗೆ ಆ ಗನ್ನಲ್ಲಿ ಅವ್ರಿಗೆ ಜವಾಬ್ದಾರಿಗಳು ಕೊಟ್ಟಿರ್ತಾರೆ. ಇವಾಗ ಜನರಲ್ ಆಗಿ ಹವಲ್ದಾರ್ ಅನ್ನೋರು ಆ ಗನ್ನನ್ನ ನಮ್ಮನ್ನೆಲ್ಲ ಮೈಂಟೈನ್ ಮಾಡೋರು ಇರ್ತಾರೆ, ನಮ್ಮನ್ನೆಲ್ಲ ಹ್ಯಾಂಡಲ್ ಮಾಡೋರು, ನಮಗೆ ಕಮಾಂಡ್ ಮಾಡೋರು.
ಹಾಂ ಹಾಂ
ಅವ್ರ ಕೆಳಗಡೆ ಒಬ್ರು ಲೇಯರ್ ಅಂತ ಇರ್ತೀವಿ, ಅವರು ನಾಯಕ್ ಇರ್ತಾರೆ, ನೆಕ್ಸ್ಟ್ ಲಾನ್ಸ್ ನಾಯಕ್.
ಹಾಂ.
ಜನರಲ್ ಎಲ್ಲ ಸೇರ್ಬಿಟ್ಟು ಕೆಲಸ ಮಾಡ್ತೀವಿ. ಆ ಗನ್ನಲ್ಲಿ ಎಲ್ಲರೂ ಸೇರ್ಬಿಟ್ಟು ಕೆಲಸ ಮಾಡ್ತೀವಿ. ನಮ್ಗೆ ಏನೇನು ಆದೇಶಗಳು ಅಲ್ಲಿಂದ ಕೊಡ್ತಾರೆ ಯೂನಿಟ್ ಇಂದ, ನಾವು ಅದನ್ನ ಫಾಲೋ ಮಾಡ್ತಾ ಹೋಗ್ತೀವಿ ಸರ್.
ಓಕೆ.
ಅಂಡ್ ಯೂನಿಟ್ ಅಲ್ಲಿ ಹೋದ್ಮೇಲೂ ನಿಮಗೆ ಫಿಸಿಕಲ್ ಟ್ರೈನಿಂಗ್ ತಪ್ಪಲ್ಲ. ಬೆಳಿಗ್ಗೆ 5 ಗಂಟೆ ಗ್ರೌಂಡ್ ಹೋಗ್ಲೇಬೇಕು ನೀವು.
ಹಾಂ.
ನೀವು PT ಮಾಡಲೇಬೇಕು. PT ಮಾಡಿ ಆದ್ಮೇಲೆ ನಿಮ್ದು ಬ್ರೇಕ್ಫಾಸ್ಟ್ ಕೊಡ್ತಾರೆ. ಅದ ನಂತರ ನಿಮ್ ಟ್ರೇಡ್ ವೈಸ್ ನಿಮ್ಮನ್ನು ಕಳಿಸ್ಬಿಡ್ತಾರೆ ಕೆಲಸಕ್ಕೆ. ಗನ್ ಕ್ಲೀನ್ ಮಾಡಕ್ಕಿರ್ಬೋದು ಅಥವಾ ಬೇರೆ ಏನಾದರೂ ನಮ್ಮ ಯೂನಿಟ್ಸ್ಗಳಲ್ಲಿ ಕೆಲಸ ಇದ್ರೆ ಅದಕ್ಕೂ ಕಳಿಸ್ತಾರೆ.
ಓಕೆ. ಹಾಂ. ಓಕೆ.
ಡ್ಯೂಟಿಗಳಿರ್ತವೆ.
ಓಕೆ.
ಸಂಜೆ ಡ್ಯೂಟಿ ಅಂತೀವಿ, ಡೇ ಡ್ಯೂಟಿ ಇರುತ್ತೆ, ನೈಟ್.
ಹಾಂ.
ಯಾಕೆ ಯೂನಿಟ್ ಕಾವಲು ಕಾಯ್ಬೇಕಾಗುತ್ತೆ.
ಓಕೆ ಹಾಂ.
ನಾನು ಇದು PC ಏರಿಯಾದ ಹೇಳ್ತಾರೆ, ಫೀಲ್ಡ್ ಏರಿಯಾದ ಹೇಳ್ತಾರೆ, ನಾನು PC ಏರಿಯಾದಲ್ಲಿ.
okay okay ಹಾಂ.
ಓಕೆ, ಇದು ಪೀಸ್ ಪೋಸ್ಟಿಂಗ್ ಬಂದು field posting, PC area posting ಅಂತ ಬರುತ್ತೆ.
ಹಾಂ.
ಸೊ ಇಷ್ಟು ವರ್ಷದ PC ಏರಿಯಾದಲ್ಲಿ ನಾನು ಯಾ
ಫೀಲ್ಡ್ ಪೋಸ್ಟಿಂಗಿಗೂ ಮತ್ತು PC ಪೋಸ್ಟಿಂಗಿಗೂ ವ್ಯತ್ಯಾಸ ಏನಿರ್ಬೋದು?
ಎಸ್ sir. Sir, PC ಏರಿಯಾ ನಮ್ಮದೇ ಇರುತ್ತೆ.
ಹಾಂ ಹಾಂ. ಓಕೆ.
ಒಂದು ಯಾವ್ದೋ ಒಂದು ಲೊಕಾಲಿಟಿಯಲ್ಲಿ ಒಂದು ನಮ್ಮ ರೆಸಿಡೆನ್ಷಿಯಲ್ ಏರಿಯಾ ತರನೇ ಆ ತರನೇ ಇರ್ತೀವಿ.
ಹಾಂ. ಓಕೆ.
ಫೀಲ್ಡ್ ಏರಿಯಾ ಹಂಗಲ್ಲ, ಬಾರ್ಡರ್ ಏರಿಯಾ.
ಓಕೆ ಓಕೆ ಹಾಂ.
ಫೀಲ್ಡ್ ಅಲ್ಲ, ಬಾರ್ಡರ್.
ಹಾಂ ಹಾಂ
ಬಾರ್ಡರ್ಗಳಲ್ಲಿ ಅಂದ್ರೆ ನಮ್ದು ಆಕ್ಚುಲಿ ಬಂದು ನಾವು ಸ್ವಲ್ಪ ನಮ್ದು ಇಂಡೈರೆಕ್ಟ್ ಫೈರಿಂಗ್ ಆಗಿ ಸ್ವಲ್ಪ ಫೀಲ್ಡ್ ಇಂದ ಬಾರ್ಡರ್ ಇಂದ ಸ್ವಲ್ಪ ಹಿಂದೆನೇ ಇರ್ತೀವಿ ನಾವು ಜಾಸ್ತಿಯಾಗಿ, ತುಂಬಾ ಹತ್ರ ಹೋಗಲ್ಲ.
ಹಾಂ
ಬಟ್ ಸರ್ಟೆನ್ ಟೈಮಲ್ಲಿ ಹೋಗ್ಬೇಕಾಗ್ತದೆ, ಡ್ಯೂಟಿಗಳಾಗ್ತದೆ, ಆ ಟೈಮಲ್ಲಿ ಹೋಗ್ಬೇಕಾಗ್ತದೆ, ಬೇರೆ ಬೇರೆ ಇದೆ. ಜನರಲ್ ಆಗಿ ನಿಮ್ಗೆ ಒಂದು 3 ವರ್ಷ PC ಏರಿಯಾದಲ್ಲಿ ಸರ್ವಿಸ್ ಮಾಡಿದ್ರೆ ಒಂದು ಫೀಲ್ಡ್ ಏರಿಯಾಗೆ ನಿಮ್ಮನ್ನು ಒಂದು 2 ವರ್ಷನೋ 3 ವರ್ಷನೋ ಅಥವಾ ಒಂದು ವರ್ಷ ಕಳಿಸ್ತಾರೆ.
ಹಾಂ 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 ಹಾಂ.
ಅಲ್ಲಿ ಸರ್ವಿಸ್ ಮಾಡಲೇಬೇಕು.
ಓಕೆ.
ಯಾವುದೇ ಕಡೆಗೆ ನಾನು ಹೋಗಲ್ಲ, ಮಾಡಲ್ಲ, ನನ್ನ ಕೈಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಮಾತೇ ಇಲ್ಲ.
Once a soldier, always a soldier. ನೀವು ಏನೇ ಅವ್ರು ಹೇಳಿದ್ರು ಸರ್, ನಾನು ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ.
ಓಕೆ. ಆಮೇಲೆ ಇನ್ನೊಂದು ಸರ್, ನಿಮ್ಮ ಒಂದು ಏನು ಸೇವಾವಧಿ ಎಷ್ಟು ವರ್ಷ ಮಾಡಿದ್ದೀರಿ ನೀವು?
ಎಸ್ ಸರ್. ಸರ್, ನಾನು ಬಂದು 9 ವರ್ಷ 6 ತಿಂಗಳು ಕಂಪ್ಲೀಟ್ ಮಾಡಿದ್ದೆ.
ಓಕೆ, ಆಯಿತು.
Certain sir, yes sir,
ಇಲ್ಲಿ ಈ ಒಂದು ಅವಧಿಯಲ್ಲಿ ಎಲ್ಲೆಲ್ಲಿ ನೀವು ಕಾರ್ಯಪ್ರಗತಿಯಲ್ಲಿ ಹೊಂದ್ಕೊಂಡು ಹೋಗಿದ್ದೀರಿ?
yes sir. Sir, ಆ ಟೈಮಲ್ಲಿ ನಂದು ಟ್ರೈನಿಂಗ್ ಆಗಿದ್ದು ಹೈದರಾಬಾದ್.
ಎಲ್ಲೆಲ್ಲಿ? ಓಕೆ.
ಆಕ್ಚುಲಿ ಆವಾಗ ಸೆಂಟರ್ ಇದ್ದಿದ್ದು ಹೈದರಾಬಾದ್ ಮತ್ತು ನಾಸಿಕ್.
ಹಾಂ ಹಾಂ ಹಾಂ.
ಆರ್ಮಿ ಸೆಂಟರ್ಗಳು ನಮ್ಮ ಟ್ರೈನಿಂಗ್ ಸೆಂಟರ್ ಇದ್ದು ಎರಡೇ.
ಓಕೆ.
ಬಟ್ ಆ ಟೈಮಲ್ಲಿ ನಾವು ಸೇರೋ ಟೈಮಲ್ಲಿ 1984 ಸರ್, ನಾನು ಆರ್ಮಿ ಜಾಯ್ನ್ ಆಗಿದ್ದು.
ಹಾಂ. ಓಕೆ ಓಕೆ
ಆ ಟೈಮಲ್ಲಿ ತುಂಬಾನೇ ಸೋಲ್ಜರ್ಸ್ಗಳು, ಆ ಟೈಮಲ್ಲಿ ತುಂಬಾ ಜನ ಜಾಯ್ನ್ ಆಗ್ತಾರೆ ಇಂಡಿಯನ್ ಆರ್ಮಿಗೆ ಆ ಟೈಮಲ್ಲಿ. ಸೊ ಎರಡೂ ಜಾಗದ ಟೈಮ್ ಸೆಂಟ್ರಲ್ಲು ಜಾಗ ಸಾಲದೆ ನಮ್ಮನ್ನು ಜಮ್ಮು ತವಿ ಕಳಿಸಿದ್ರು ಟ್ರೈನಿಂಗ್, ಅಡ್ವಾನ್ಸ್ ಟ್ರೈನಿಂಗ್.
ಹಾಂ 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 ಹಾಂ.
ನಾನು ಟ್ರೈನಿಂಗ್ ತಗೊಂಡಿದ್ದು ಜಮ್ಮು ತವಿ.
ಸೊ ಜಮ್ಮು ತಾವಿಯಲ್ಲಿ ನಮ್ದು 6 ತಿಂಗಳು ಟ್ರೈನಿಂಗ್ ಆಯ್ತು. ಅದ ನಂತರ ನಮ್ಮ ಯೂನಿಟ್ ಅಂತ ನಮ್ಗೊಂದು ಯೂನಿಟ್ ಕೊಡ್ತಾರೆ. ನಮ್ದು ಆಕ್ಚುಲಿ ಬಂದು ಹಿಂದಿಯಲ್ಲಿ ತಂಬಿ ರೆಜಿಮೆಂಟ್ ಅಂತ ಹೇಳ್ತಾರೆ. ಅಂದ್ರೆ ಬರೀ ಸೌತ್ ಇಂಡಿಯನ್ಸ್ ಮಾತ್ರ, ಆಂಧ್ರ, ಕೇರಳ, ಕರ್ನಾಟಕ, ತಮಿಳ್ನಾಡು, ಈ ನಾಲ್ಕು ಭಾಗದವರು ಮಾತ್ರ ಇದ್ದಿದ್ರು.
ಓಕೆ ಓಕೆ ತಮಿಳ್.
ಟ್ರೈನಿಂಗ್ ಅಲ್ಲಿ ಎಲ್ಲ ಸ್ಟೇಟ್ ಅವರು ಇದ್ರು.
ಓಕೆ.
ಬಟ್ ಈ ನಾಲ್ಕು ಭಾಗದವರು ಮೆಡ್ರಾಸ್ ರೆಜಿಮೆಂಟ್ ಅಂತ ಹೇಳಿ, ಅದೇ ತರ ನಮ್ಮ ತಂಬಿ ರೆಜಿಮೆಂಟ್ ಅಂದ್ರೆ ಜನರಲ್ ಆಗಿ ನಾರ್ತಿಗಳು ತಂಬಿ ರೆಜಿಮೆಂಟ್ ಅಂತ ಹೇಳೋದು.
ಹಾಂ. ಸರಿ. ಓಕೆ.
ನಾವು ಮಾತ್ರ ಇದ್ದಿದ್ದು ಅದ್ರಲ್ಲಿ. ಅಂದ್ರೆ ಈ ನಾಲ್ಕು ಸ್ಟೇಟ್ ಅವರು ಮಾತ್ರ ಇದ್ದಿದ್ದು, ನಾರ್ತ್ಗಳು ಕಮ್ಮಿ ಇದ್ರು. ಅಂದ್ರೆ ಕಮಾಂಡಿಂಗ್ ಆಫೀಸರ್ ಎಲ್ಲ ಬರ್ತಾ ಇದ್ರು, ಬಟ್ ಜನರಲ್ ಆಗಿ ಜಾಸ್ತಿ ಎಲ್ಲ ನಾವೇ ಸೋಲ್ಜರ್ಸ್.
ಸರ್ ನಮಸ್ಕಾರ. ತರಬೇತಿ ಬಗ್ಗೆ ಸತೀಶ್ ಶೆಟ್ಟಿಯವರಿಂದ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಈಗ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.